ಹರಿ ಓಂ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಾವು ನೋಡಿದಂತೆ ತಸ್ಮಾದಿದಂ ಸದಾಶ್ರಾವ್ಯಂ ಶ್ರೋತವ್ಯಂ ಚ ಸದೈವ ಹಿ ಕುತರ್ಕದಾವದಗ್ಧೇಭ್ಯಃ ನ ದಾತವ್ಯಂ ಕದಾಚನ ಅಂತ ಇಂತಹ ಸಚ್ಛಾಸ್ತ್ರಗಳನ್ನ ಅವಶ್ಯವಾಗಿ ನಾವು ಯಾವಾಗಲೂ ಶ್ರಾವ್ಯ ಶ್ರವಣ ಮಾಡಬೇಕು. ಶ್ರವಣ ಮಾಡುವುದು ಮಾತ್ರ ಅಲ್ಲ, ಇನ್ನೊಬ್ಬರಿಗೂ ನಾವು ಕೇಳಿಸಬೇಕು. ಶ್ರೋತವ್ಯಂ, ಇನ್ನೊಬ್ಬರ ನಮಗೆ ಗೊತ್ತಿದ್ದಷ್ಟು ಇನ್ನೊಬ್ಬರಿಗೆ ಉಪದೇಶವನ್ನು ಮಾಡಬೇಕು. ಆದರೆ ಕುತರ್ಕದಾವದಗ್ಧೇಭ್ಯ ನದಾತವ್ಯಂ ಕದಾಚನ ಅಂತ ಯಾರು ಕೆಟ್ಟ ಯುಕ್ತಿಗಳಿಂದ ಯಾವುದೋ ಕೆಟ್ಟ ಉದ್ದೇಶದಿಂದ ಪ್ರಶ್ನೆಯನ್ನು ಮಾಡ್ತಾರೋ ಅಂಥವರಿಗೆ ನಾವೇನ್ ಮಾಡಬಾರದು, ಉಪದೇಶವನ್ನು ಮಾಡಬಾರದು ಎಂಬುದಾಗಿ ಆಚಾರ್ಯರು ನಮಗೆ ತಿಳಿಸಿದ್ದಾರೆ. ಮುಂದಿನ ಶ್ಲೋಕ, ಸಂಸಾರ ವಿಷಪಾನೇನ ಯೇ ಮೃತಾಃ ಪ್ರಾಣಿನೋ ಭುವಿ ಅಮೃತಾಯ ಸ್ಮೃತಸ್ತೇಷಾಂ ಕೃಷ್ಣಾಮೃತ ಮಹಾರ್ಣವಃ. ಸಂಸಾರ ವಿಷಪಾನೇನ ಅಂತ, ಮನುಷ್ಯ ವಿಷವನ್ನು ಪಾನ ಮಾಡಿದರೆ ಸಾಯ್ತಾನೆ, ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಇಲ್ಲಿಯೂ ಕೂಡ ಭೂಮಿಯ ಮೇಲೆ ಅನೇಕ ಜನ ಸತ್ತಂತೆ ಇದ್ದಾರಂತೆ, ಬದುಕಿದ್ದು ಕೂಡ ಸತ್ತಂತೆ ಇದ್ದಾರೆ. ಹಾಗಾದ್ರೆ ಅವರು ಯಾವ ವಿಷವನ್ನು ಕುಡಿದಿದ್ದಾರೆ ಅಂತ ಹೇಳಿದ್ರೆ ಸಂಸಾರ ವಿಷಪಾನೇನ ಅಂತ. ಈ ಸಂಸಾರವೆಂಬಂತಹ ವಿಷವನ್ನ ಪಾನ ಮಾಡಿ ಏ ಮೃತಾಹ ಪ್ರಾಣಿನೋ ಭುವಿ ಅಂತ ಅವರು ಬದುಕಿದ್ದು ಕೂಡ ಸತ್ತಂತೆ ಇದ್ದಾರೆ ಅಂತ. ಈ ಸಂಸಾರ ಎಂಬುದು ವಿಷ ಇದ್ದಂತೆ, ಅದನ್ನು ಕುಡಿದು ಸತ್ತಂತೆ ಈ ಜನರಾಗಿದ್ದಾರೆ. ಅಂತಹ ಅಮೃತಾಯ ಸ್ಮೃತಸ್ತೇಷಾಂ ಕೃಷ್ಣಾಮೃತ ಮಹಾರ್ಣವಃ ಅಂತ ಈ ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ಗ್ರಂಥ, ಆ ಶ್ರೀಕೃಷ್ಣನೆಂಬಂತಹ ಪರಮಾತ್ಮ ಅವನು ಅಮೃತದಂತೆ ಇದ್ದಾನೆ. ಕೇವಲ ಅಮೃತ ಅಲ್ಲ, ಅಮೃತ ಮಹಾರ್ಣವ, ಅಮೃತದ ದೊಡ್ಡ ಸಮುದ್ರದಂತೆ ಆ ಪರಮಾತ್ಮ ಇದ್ದಾನೆ. ಈ ಗ್ರಂಥ ಇದೆ, ಇದು ಯಾಕಿದೆ? ಅಮೃತಾಯ ಸ್ಮೃತಸ್ತೇಷಾಂ, ಆ ಸತ್ತಂತೆ ಇರುವಂತಹ ಜನರನ್ನ ಬದುಕಿಸಲಿಕ್ಕೋಸ್ಕರ ಈ ಶ್ರೀ ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ಗ್ರಂಥ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ತಾತ್ಪರ್ಯ ಇಷ್ಟು. ಹೇಗೆ ಅಮೃತವನ್ನು ಪಾನ ಮಾಡಿದಂತಹ ವ್ಯಕ್ತಿ ಸಾಯ್ಲಿಕ್ಕೆ ಸಾಧ್ಯ ಇಲ್ಲವೋ, ಅದೇ ರೀತಿಯಾಗಿ ಈ ಸಂಸಾರದೆಂಬಂತಹ ವಿಷವನ್ನು ಪಾನ ಮಾಡಿದಂತಹ ವ್ಯಕ್ತಿಗೆ ಅಮೃತವನ್ನು ಕುಡಿಸಿದರೆ ಯಾವ ರೀತಿ ಬದುಕ್ತಾನೋ ಅದೇ ರೀತಿಯಾಗಿ ಈ ಕೃಷ್ಣಾಮೃತ ಮಹಾರ್ಣವ ಗ್ರಂಥವನ್ನು ಅಧ್ಯಯನ ಮಾಡಿದರೆ, ಆ ಶ್ರೀಕೃಷ್ಣನ ಪಾದಗಳನ್ನ ಗಟ್ಟಿಯಾಗಿ ಹಿಡಿದರೆ ಅದರಿಂದ ಏನಾಗುತ್ತೆ, ಆ ವ್ಯಕ್ತಿಯ ಉದ್ಧಾರ ಆಗುತ್ತೆ. ಸಂಸಾರದಿಂದಾಗಿ ಆ ವ್ಯಕ್ತಿ ವಿಶೇಷವಾದಂತಹ ಸಾಧನೆಯನ್ನು ಮಾಡಿ ಮುಂದೆ ಪರಮಾತ್ಮನ ಲೋಕವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಕೃಷ್ಣಾಮೃತ ಮಹಾರ್ಣವ ಇದು ನಮ್ಮನ್ನು ಉದ್ಧಾರ ಮಾಡುವಂತಹ ಒಂದು ಶ್ರೇಷ್ಠವಾದಂತಹ ಗ್ರಂಥ ಎನ್ನುವಂತಹ ಅಂಶವನ್ನ ಆಚಾರ್ಯರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕ್ಲಿನ್ನಂ ಪಾದೋದಕೇನೈವ ಯಸ್ಯ ನಿತ್ಯಂ ಕಲೇವರಂ ತೀರ್ಥಕೋಟಿ ಸಹಸ್ರೈಸ್ತು ಸ್ನಾತೋ ಭವತಿ ಪ್ರತ್ಯಹಂ. ಇಷ್ಟನ್ನು ಹೇಳಿ ಮುಂದೆ ಆ ಪರಮಾತ್ಮನ ತೀರ್ಥದ ಮಹತ್ವ, ಸಾಲಗ್ರಾಮಾದಿಗಳ ಮಹತ್ವ ಎಲ್ಲವನ್ನು ಕೂಡ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಕಲೇವರ, ಕಲೇವರ ಅಂತ ಹೇಳಿದ್ರೆ ಈ ಶರೀರ, ದೇಹ. ಯಾವ ವ್ಯಕ್ತಿಯ ಶರೀರ ಪ್ರತಿನಿತ್ಯವೂ ಕೂಡ ಪಾದೋದಕೇನೈವ ಕ್ಲಿನ್ನಂ ಅಂತ, ಕ್ಲಿನ್ನ ಅಂತ ಹೇಳಿದ್ರೆ ಒದ್ದೆಯಾಗುವುದು ಅಂತ. ಯಾವ ವ್ಯಕ್ತಿ ಪ್ರತಿನಿತ್ಯವೂ ಕೂಡ ಪರಮಾತ್ಮನ ತೀರ್ಥವನ್ನ ಸ್ನಾನವನ್ನು ಮಾಡ್ತಾನೋ. ಅನೇಕ ವ್ಯಕ್ತಿಗಳು ಇಂದಿಗೂ ಕೂಡ ಒಂದು ಸಂಪ್ರದಾಯವನ್ನು ಇಟ್ಕೊಂಡಿದ್ದಾರೆ. ಪ್ರತಿನಿತ್ಯ ಸ್ನಾನವನ್ನು ಮಾಡಿದ ಮೇಲೆ ಮಡಿಯಲ್ಲಿಯೇ ಇದ್ದುಕೊಂಡು ಸಾಲಗ್ರಾಮಕ್ಕೆ ಒಂದು ಅಭಿಷೇಕವನ್ನು ಮಾಡಿ ಆ ಸಾಲಗ್ರಾಮದ ತೀರ್ಥವನ್ನ ತಾವು ತಲೆಯ ಮೇಲೆ ಹಾಕಿಕೊಳ್ಳುವುದು. ಇದಕ್ಕೆ ತೀರ್ಥ ಸ್ನಾನ ಅಂತ ಕರೀತಾರೆ. ಅಂದ್ರೆ ಪರಮಾತ್ಮನ ತೀರ್ಥವನ್ನೇ ಸ್ನಾನ ಮಾಡೋದು ಅಂತ. ಹಾಗಾಗಿ ಆ ರೀತಿಯಾಗಿ ಯಾವ ವ್ಯಕ್ತಿ ಪ್ರತಿನಿತ್ಯವೂ ಕೂಡ ಪರಮಾತ್ಮನ ಪಾದೋದಕವನ್ನ, ತೀರ್ಥವನ್ನ ತಾನು ಸ್ನಾನವನ್ನು ಮಾಡ್ತಾನೋ ಅಂತಹ ವ್ಯಕ್ತಿ ತೀರ್ಥಕೋಟಿ ಸಹಸ್ರೈಸ್ತು ಸ್ನಾತೋ ಭವತಿ ಪ್ರತ್ಯಹಂ ಅಂತ ಅವನು ಪ್ರತಿನಿತ್ಯವೂ ಕೂಡ ಸಾವಿರಾರು ತೀರ್ಥಗಳಲ್ಲಿ ಸ್ನಾನ ಮಾಡಿದಂತಹ ಫಲವನ್ನು ಪಡಿತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಒಂದು ತೀರ್ಥದಲ್ಲಿ ಸ್ನಾನ ಮಾಡ್ಲಿಕ್ಕೆ ಸಾಧ್ಯ, ಅರ್ಥಾತ್ ಒಂದು ನದಿಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಸಾಧ್ಯ, ಜಾಸ್ತಿ ಅಂದ್ರೆ ಎರಡು. ಆದರೆ ಆ ಪರಮಾತ್ಮನ ಪಾದೋದಕವನ್ನ, ತೀರ್ಥವನ್ನು ಸ್ನಾನ ಮಾಡಿದರೆ ಪ್ರತಿನಿತ್ಯವೂ ಕೂಡ, ಒಂದು ಬಾರಿ ಅಲ್ಲ, ಪ್ರತಿನಿತ್ಯವೂ ಕೂಡ ಸಾವಿರಾರು ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತಹ ಫಲ ಎಂಬುದು ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ ಆ ಪರಮಾತ್ಮನಿಗೆ ಅಷ್ಟು ವಿಶೇಷವಾದಂತಹ ಸಾಮರ್ಥ್ಯ ಇದೆ. ಆ ಪರಮಾತ್ಮನೆಯ ಪ್ರತಿಮೆಗಳಿಗೆ, ಸಾಲಗ್ರಾಮಾದಿಗಳಿಗೆ ಅಭಿಷೇಕ ಮಾಡಿದಂತಹ ತೀರ್ಥಕ್ಕೆ ಆ ರೀತಿಯಾದಂತಹ ಒಂದು ಪಾವಿತ್ರ್ಯತೆ ಇದೆ. ಹಾಗಾಗಿ ಯಾರು ಪ್ರತಿನಿತ್ಯವೂ ಕೂಡ ಸ್ನಾನವನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಪ್ರತಿನಿತ್ಯವೂ ಸಾವಿರಾರು ಕೋಟ್ಯಾಂತರ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲ ಎಂಬುದು ಬರುತ್ತೆ. ಹಾಗಾಗಿ ಅವಶ್ಯವಾಗಿ ಅದರ ಸ್ನಾನವನ್ನು ಮಾಡಬೇಕು. ಸಾಧ್ಯವಾಗದೆ ಹೋದರೆ ಪ್ರೋಕ್ಷಣೆಯನ್ನಾದರೂ ಮಾಡಿಕೊಳ್ಳಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತೋಯಂ ಯದಿ ಪಿಬೇನ್ನಿತ್ಯಂ ಶಾಲಗ್ರಾಮ ಶಿಲಾಚ್ಯುತಂ ತೀರ್ಥಕೋಟಿ ಸಹಸ್ರೈಸ್ತು ಸೇವಿತೈಹಿ ಕಿಂ ಪ್ರಯೋಜನಂ. ಇದರಲ್ಲಿ ಶಾಲಗ್ರಾಮದ ತೀರ್ಥದ ಪ್ರಾಶನಕ್ಕೆ, ಕುಡಿಯುವುದಕ್ಕೆ ಯಾವ ರೀತಿಯಾದಂತಹ ಮಹತ್ವ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತೋಯ ಅಂತ ಹೇಳಿದ್ರೆ ನೀರು, ಶಾಲಗ್ರಾಮ ಶಿಲಾಚ್ಯುತಂ, ಶಾಲಗ್ರಾಮ ಶಿಲೆಯ ಮೇಲೆ ಹಾಕಿದಂತಹ ನೀರನ್ನ ಯಾವ ವ್ಯಕ್ತಿ ಪಾನವನ್ನು ಮಾಡ್ತಾನೋ, ತೀರ್ಥವನ್ನು ಸ್ವೀಕಾರ ಮಾಡ್ತಾನೋ ಅಂತಹ ವ್ಯಕ್ತಿ ಮುಂದೆ ತೀರ್ಥಕೋಟಿ ಸಹಸ್ರೈಸ್ತು ಸೇವಿತೈ ಕಿಂ ಪ್ರಯೋಜನಂ ಅಂತ ಸಾವಿರಾರು ತೀರ್ಥಗಳನ್ನು ಸೇವೆ ಮಾಡಿದ್ರು ಅವನಿಗೆ ಏನು ಪ್ರಯೋಜನ ಇಲ್ಲ ಅಂತ. ಅಂದ್ರೆ ತಾತ್ಪರ್ಯ ಇಷ್ಟು, ಸಾಲಗ್ರಾಮ ತೀರ್ಥವನ್ನು ಪ್ರಾಶನ ಮಾಡಿದರೆ ಎಲ್ಲ ತೀರ್ಥಗಳಲ್ಲಿಯೂ ಸ್ನಾನ ಮಾಡಿದಂತಹ ತೀರ್ಥಗಳ ನೀರನ್ನು ಕುಡಿದಂತಹ ಪುಣ್ಯ ಬರುತ್ತೆ. ಶಾಸ್ತ್ರಗಳಲ್ಲಿ ಒಂದು ನಿಯಮ ಇದೆ, ನಹಿ ನಿಂದ ನಿಂದ್ಯಂ ನಿಂದತಿ ಕಿಂತು ಸ್ತುತ್ಯಂ ಸ್ತೌತಿ ಅಂತ. ಅಂದ್ರೆ ಇಂತಹ ಸಂದರ್ಭಗಳಲ್ಲಿ ಇಲ್ಲಿ ನೋಡಿದರೆ ಮೇಲ್ನೋಟಕ್ಕೆ ಏನ್ ಕಾಣಿಸುತ್ತೆ, ಸಾವಿರಾರು ಕೋಟ್ಯಾಂತರ ತೀರ್ಥಗಳಲ್ಲಿ ಸ್ನಾನ ಮಾಡೋದೇ ವ್ಯರ್ಥ, ಸಾಲಗ್ರಾಮ ತೀರ್ಥ ತಗೊಂಡ್ಬಿಟ್ರೆ ಸಾಕು, ತೀರ್ಥಯಾತ್ರೆಯನ್ನು ಮಾಡುವಂತ ಅವಶ್ಯಕತೆನೇ ಇಲ್ಲ, ಅವೆಲ್ಲವೂ ಕೂಡ ವ್ಯರ್ಥ ಅಂತ ಅನ್ಸುತ್ತೆ. ಆದರೆ ಶಾಸ್ತ್ರದ ನಿಯಮ ಏನು ಅಂತ ಹೇಳಿದ್ರೆ, ಕೆಲವೊಂದ್ಸಲ ಈ ರೀತಿಯಾಗಿ ಸ್ತೋತ್ರ ಮಾಡಿದಾಗ ಅದರ ಹಿಂದಿನ ಉದ್ದೇಶ ಏನಿರುತ್ತೆ ಅಂತ ಹೇಳಿದ್ರೆ, ಅದು ಯಾವ ತೀರ್ಥಗಳನ್ನು ನಿಂದನೆ ಮಾಡ್ಲಿಕ್ಕೆ ಹೊರಟಿಲ್ಲ, ತೀರ್ಥಸ್ಥಾನವನ್ನು ನಿಂದನೆ ಮಾಡ್ಲಿಕ್ಕೆ ಹೊರಟಿಲ್ಲ, ಹೊರತು ಶಾಲಗ್ರಾಮದ ತೀರ್ಥದ ಮಹತ್ವ ಎಷ್ಟಿದೆ ಅನ್ನೋದನ್ನ ಹೊಗಳಲಿಕ್ಕೆ ಹೊರಟಿದೆ. ಹಾಗಾಗಿ ತಾತ್ಪರ್ಯ ಇಷ್ಟು, ಅದೆಲ್ಲದಕ್ಕಿಂತಲೂ ಕೂಡ ವಿಶೇಷವಾದಂತಹ ಪುಣ್ಯವನ್ನು ನಮಗೆ ತಂದುಕೊಡುವಂತಹ ದೊಡ್ಡ ಸಾಮರ್ಥ್ಯ, ಸನ್ನಿಧಾನ ಅದು ಸಾಲಗ್ರಾಮದ ತೀರ್ಥದಲ್ಲಿ ಇದೆ ಅನ್ನೋದು ಪ್ರಧಾನವಾದಂತಹ ಉದ್ದೇಶ. ಆ ರೀತಿಯಾಗಿ ಸಾಲಗ್ರಾಮದ ತೀರ್ಥವನ್ನು ಅವಶ್ಯವಾಗಿ ಪ್ರತಿನಿತ್ಯವೂ ಕೂಡ ಸೇವನೆ ಮಾಡಲೇಬೇಕು, ಕುಡಿಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಯಾಕೆ ಅಂತ ಹೇಳಿದ್ರೆ ಆ ಸಾಲಗ್ರಾಮದಲ್ಲಿ ವಿಶೇಷವಾಗಿ ಪರಮಾತ್ಮನ ನಿತ್ಯ ಸನ್ನಿಧಾನ, ಅದರಲ್ಲಿ ನಾವು ಆವಾಹನೆ ಮಾಡಬೇಕು ಅಂತ ಇಲ್ಲ, ವಿಸರ್ಜನೆ ಮಾಡಬೇಕು ಅಂತಿಲ್ಲ. ಬೇರೆ ಪ್ರತಿಮೆಗಳಿಗೆ ಆಗಬೇಕಾದ್ರೆ ಪ್ರತಿನಿತ್ಯ ಪೀಠ ಪೂಜೆ, ಆವರಣ ಪೂಜೆ, ತತ್ವನ್ಯಾಸ, ಮಾತೃಕಾನ್ಯಾಸ ಎಲ್ಲವನ್ನು ಮಾಡಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡಿದಾಗ ಅದರಲ್ಲಿ ವಿಶೇಷವಾದ ಸನ್ನಿಧಾನ ಬರುತ್ತೆ. ಸಾಲಗ್ರಾಮದಲ್ಲಿ ಹಾಗಲ್ಲ. ಹಾಗಾಗಿ ವಿಶೇಷವಾಗಿ ಅದನ್ನು ಪೂಜೆ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಶಾಲಗ್ರಾಮ ಶಿಲಾ ಶಿಲಾಸ್ಪರ್ಶಂ ಯೇ ಕುರ್ವಂತಿ ದಿನೇ ದಿನೇ ವಾಂಛಂತಿ ಕರಸಂಸ್ಪರ್ಶಂ ತೇಷಾಂ ದೇವಾಹ ಸ ವಾಸವಾಹ. ಯಾವ ವ್ಯಕ್ತಿ ಪ್ರತಿನಿತ್ಯ ಶಾಲಗ್ರಾಮ ಶಿಲಾಸ್ಪರ್ಶಂ, ಪ್ರತಿನಿತ್ಯ ಆ ಸಾಲಗ್ರಾಮ ಶಿಲೆಯ ಸ್ಪರ್ಶವನ್ನು, ಅದನ್ನು ಭಕ್ತಿಯನ್ನು ಮುಟ್ಟುತ್ತಾನೋ ಅವನಿಗೆ ಯಾವ ರೀತಿಯಂತಹ ಫಲ ಅಂತ ಹೇಳಿದ್ರೆ, ವಾಂಛಂತಿ ಕರಸಂಸ್ಪರ್ಶಂ ತೇಷಾಂ ದೇವಾಹ ಸ ವಾಸವಾಹ ಅಂತ. ವಾಸವ ಅಂತ ಹೇಳಿದ್ರೆ ದೇವೇಂದ್ರ ಅಂತ ಅರ್ಥ. ಸವಾಸವಾಹ ದೇವಾಹ ಅಂತ ಹೇಳಿದ್ರೆ ದೇವೇಂದ್ರನಿಂದ ಕೂಡಿದಂತಹ ಎಲ್ಲ ದೇವಾನು ದೇವತೆಗಳು ಕೂಡ ಕರಸಂಸ್ಪರ್ಶಂ ವಾಂಛಂತಿ ಅಂತ, ಅವನ ಕೈ ಅವನ ಕೈಯನ್ನು ಮುಟ್ಟಬೇಕು ಅಂತ ಬಯಸ್ತಾರೆ ಅಂತೆ. ಯಾರು ಪ್ರತಿನಿತ್ಯ ಸಾಲಗ್ರಾಮದ ಪೂಜೆಯನ್ನ ಅದರ ಸ್ಪರ್ಶವನ್ನು ಮಾಡ್ತಾರೋ ಅದರ ಸ್ಪರ್ಶ ಅವನ ಕೈಯನ್ನು ಮುಟ್ಟಬೇಕು ಅಂತ ದೇವಾನುದೇವತೆಗಳು ಕೂಡ ಬಯಸ್ತಾರೆ ಅಂತ ಹೇಳಿದ್ರೆ ಅಷ್ಟು ವಿಶೇಷವಾದಂತಹ ಸನ್ನಿಧಾನ ಅದು ಸಾಲಗ್ರಾಮದಲ್ಲಿದೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ವಿಶೇಷವಾಗಿ ಒಂದು ವೇಳೆ ಸಾಲಗ್ರಾಮವನ್ನು ಪೂಜೆ ಮಾಡ್ಲಿಕ್ಕೆ ಆಗದೆ ಹೋದರೂ ಕೂಡ ಕನಿಷ್ಠ ಅದರ ಸ್ಪರ್ಶವನ್ನಾದರೂ ಕೂಡ ಮಾಡೋದ್ರಿಂದಾಗಿ ವಿಶೇಷವಾಗಿ ನಮ್ಮ ಉದ್ಧಾರ ಆಗುತ್ತೆ. ಆ ದೇವಾನು ದೇವತೆಗಳು ಕೂಡ ಏನ್ ಮಾಡ್ತಾರೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ ಅಂತ. ಹಾಗಾಗಿ ಶಾಲಗ್ರಾಮ ಅದು ಪರಮಾತ್ಮನ ವಿಶೇಷ ಸನ್ನಿಧಾನೋಪವೇದ ಕೂಡಿದಂತಹ ದೊಡ್ಡ ಪ್ರತೀಕ ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ದುಸ್ಸಹೋ ನಾರಕೋ ವನ್ಹಿಹಿ ದುಸ್ಸಹಾಹ ಯಮಕಿಂಕರಾಹ ವಿಷಮಶ್ಚಾಂತಕ ಪಥಃ ಪ್ರೇತತ್ವಂ ಚಾತಿದಾರುಣಂ ವಿಚಿಂತ್ಯ ಮನಸಾಪ್ಯೇವಂ ಪಾತಕಾದ್ ವಿನಿವರ್ತಯೇತ್ ಸ್ಮರಣಂ ಕೀರ್ತನಂ ವಿಷ್ಣೋಃ ಸದೈವ ನ ಪರಿತ್ಯಜೇತ್. ಈ ಎರಡು ಶ್ಲೋಕಗಳಲ್ಲಿ ಪರಮಾತ್ಮನ ಸ್ಮರಣೆ, ಅವನ ಕೀರ್ತನೆ ಯಾವ ವ್ಯಕ್ತಿ ಮಾಡ್ತಾರೋ ಅವರಿಗೆ ನರಕದ ಭಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನರಕದ ಬಗ್ಗೆ ಸ್ವಲ್ಪ ಹೇಳ್ತಾರೆ. ದುಸ್ಸಹೋ ನರಕೋ ವನ್ಹಿಹಿ ಅಂತ. ಆ ನರಕದಲ್ಲಿ ನಾವು ಅನುಭವಿಸುವಂತಹ ದುಃಖ, ಅನೇಕ ರೀತಿಯಾದಂತಹ ಪಾಪಗಳನ್ನು ಮಾಡಿ ಅಲ್ಲಿ ಮಾಡಿದಂತಹ ವ್ಯಕ್ತಿಗಳಿಗೆ ಅಲ್ಲಿ ಬೆಂಕಿಯಲ್ಲಿ ಹಾಕಿ ಚೆನ್ನಾಗಿ ಸುಡ್ತಾರೆ ಅಂತೆ. ಅದು ದುಸ್ಸಹೋ ನರಕೋ ವನ್ಹಿ ಅಂತ ನರಕದಲ್ಲಿ ಅನುಭವಿಸುವಂತಹ ತಾಪ ಅದು ಸಹಿಸಲಿಕ್ಕೆ ಅಸಾಧ್ಯವಾದದ್ದು. ಆ ರೀತಿಯಾದಂತಹ ಅನೇಕ ದುಃಖಗಳು ಅಲ್ಲಿ ಇರ್ತವೆ. ಅಷ್ಟು ಮಾತ್ರ ಅಲ್ಲ, ದುಸ್ಸಹಾಹ ಯಮಕಿಂಕರಾಹ, ಅಲ್ಲಿನ ದುಃಖಗಳು ಬೇಕಾಗಿಲ್ಲ, ಯಮನ ದೂತರನ್ನು ನೋಡಿದರೆ ಸಾಕು ಅಂತೆ. ಆ ಮರಣ ಹೊಂದಿದಂತಹ ವ್ಯಕ್ತಿ ಅಲ್ಲಿ ಅರ್ಧ ಹೆದರಿ ಹೋಗ್ಬಿಡ್ತಾನೆ ಅಂತೆ. ಗರುಡ ಪುರಾಣದಲ್ಲಿ ಹೇಳುವಂತೆ ಕೆಲವು ಸಲ ಮರಣವನ್ನು ಹೊಂದುತ್ತಾ ಇರುವಂತಹ ವ್ಯಕ್ತಿ ಆ ಯಮನ ಭಟರನ್ನು ನೋಡಿಯೇನೆ ಮಲಮೂತ್ರ ವಿಸರ್ಜನೆಯನ್ನು ಮಾಡಿಬಿಡ್ತಾನೆ ಅಂತೆ. ಆ ರೀತಿಯಾದಂತಹ ಭಯಂಕರವಾದಂತಹ ರೂಪ ಆ ಯಮನ ಕಿಂಕರರ ರೂಪ. ಒಂದೊಂದು ಕಣ್ಣುಗಳು ಕೂಡ ಕಾದ ಕಬ್ಬಿಣದಂತೆ ಕೆಂಪಗೆ ಇರ್ತಾವೆ, ಅವರ ದೇಹವೆಲ್ಲವೂ ಕೂಡ ಕಪ್ಪಗೆ ಇರುತ್ತೆ, ಒಂದೊಂದು ಕೂದಲುಗಳು ಕೂಡ ಕತ್ತಿಯಂತೆ ಉದ್ದವಾಗಿ ತೀಕ್ಷ್ಣವಾಗಿ ಇರ್ತವೆ. ಆ ರೀತಿಯಾದಂತಹ ಭಯಂಕರವಾದಂತಹ ರೂಪ ಅದು ಯಮನ ಕಿಂಕರರ ರೂಪ. ಇನ್ನೇನು, ವಿಷಮಶ್ಚ ಅಂತಕ ಪಥಃ, ಆ ಯಮನ ಪಟ್ಟಣಕ್ಕೆ ಹೋಗುವಂತಹ ದಾರಿ ಅದು ಕೂಡ ಅತ್ಯಂತ ದುಃಖಪ್ರದಾಯಕವಾದದ್ದು. ಗರುಡ ಪುರಾಣದಲ್ಲಿ ಹೇಳುವಂತೆ ಒಟ್ಟು ತೊಂಬತ್ತೊಂಬತ್ತು ಸಾವಿರ ಯೋಜನದಷ್ಟು ವಿಸ್ತೀರ್ಣವಾದಂತಹ ದಾರಿ ಅದು ಯಮನ ಪಟ್ಟಣ ಪಟ್ಟಣದ ದಾರಿ, ಇಲ್ಲಿಂದ ಅಲ್ಲಿ ಹೋಗುವಂತಹ ದಾರಿ. ಆ ಪಟ್ಟಣ ಯಮನ ಪಟ್ಟಣಕ್ಕೆ ಹೋಗಬೇಕಾದ್ರೆ ಮಧ್ಯದಲ್ಲಿ ಹದಿನಾರು ಬೇರೆ ಪಟ್ಟಣಗಳು ಬರ್ತವೆ. ಅಲ್ಲಿ ಹೋದಾಗಲೇನೆ ಇವತ್ತು ಏನು ಷೋಡಶ ಮಾಸಿಕ ಶ್ರಾದ್ದ ಅಂತ ಮಾಡ್ತಾರೆ. ಆ ಒಂದೊಂದು ನಗರಕ್ಕೆ ಹೋದಾಗೆ ಒಂದೊಂದು ಶ್ರಾದ್ದವನ್ನು ಮಾಡೋದು, ಹದಿನಾರು ಪಟ್ಟಣಗಳು, ಅದಕ್ಕೆ ಸರಿಯಾಗಿ ಹದಿನಾರು ಶ್ರಾದ್ದಗಳು ಅಂತ. ಹಾಗಾಗಿ ಅದು ಕೂಡ ಅತ್ಯಂತ ದುಷ್ ದುಷ್ಕರವಾದದ್ದು. ಮಧ್ಯದಲ್ಲಿ ಅಸಿಪತ್ರವನ ಅಂತ ಬರುತ್ತೆ. ಅನೇಕ ಎಲೆಗಳು ಕೆಳಗಡೆ ಬಿದ್ದಿರ್ತವೆ, ಅದರ ಮೇಲೆ ನಡಿಬೇಕು. ಆ ಎಲೆಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಹಸಿಯಂತೆ ಇದ್ದಾವೆ ಅಂತ. ಅಂದ್ರೆ ಕತ್ತಿಯಂತೆ ಚೂಪಾದಂತಹ ಎಲೆಗಳು ಆ ಕಾಡಿನಲ್ಲಿ ಇರ್ತಾವೆ, ಹಾಗಾಗಿ ಅದಕ್ಕೆ ಅಸಿಪತ್ರವನ ಅಂತ ಹೆಸರು. ಇನ್ನೊಂದು ಕಡೆ ಬಹುಶೀತಾಢ್ಯಪುರ ಅಂತ ಬರುತ್ತೆ. ಬಹುಶೀತಾಢ್ಯಪುರ ಅಂತ ಹೇಳಿದ್ರೆ ಅಲ್ಲಿ ಅತ್ಯಂತ ಚಳಿ ಇರುತ್ತೆ ಅಂತೆ. ಎಷ್ಟು ಚಳಿ ಅಂತ ಹೇಳಿದ್ರೆ ಗರುಡ ಪುರಾಣದಲ್ಲಿ ಹೇಳುವಂತೆ ಹಿಮಾಲಯದ ನೂರು ಪಟ್ಟು ಚಳಿ ಎಂಬುದು ಅಲ್ಲಿ ಇರುತ್ತೆ ಅಂತೆ.
ಅದಕ್ಕೋಸ್ಕರ ಏನೇ ಮರಣವನ್ನು ಹೊಂದಿದಾಗ ಆ ಯಾವ ಧಾವಳಿ ಕಂಬಳಿ ಮುಂತಾದಂತಹ ದಪ್ಪಗಿರುವಂತಹ ವಸ್ತ್ರಗಳನ್ನು ದಾನ ಮಾಡಿದಾಗ ಅಲ್ಲಿ ಆ ವ್ಯಕ್ತಿಗೆ ಚಳಿಯಾಗೋದಿಲ್ಲ ಎಂಬುದಾಗಿ ಹೇಳ್ತಾರೆ. ಹೀಗೆ ಯಮನ ಪಟ್ಟಣಕ್ಕೆ ಹೋಗುವಂತಹ ದಾರಿ ಕೂಡ ಅತ್ಯಂತ ಕಷ್ಟಪ್ರದವಾದದ್ದು. ಇನ್ನು ಪ್ರೇತತ್ವಂ ಚಾತಿದಾರುಣಂ, ಆ ಪ್ರೇತ ಜನ್ಮ ಎಂಬುದು ಏನಿದೆ ಅದು ಇನ್ನಷ್ಟು ಕಷ್ಟವನ್ನು ನಮಗೆ ತಂದುಕೊಡುತ್ತೆ. ಹಾಗಾಗಿ ವಿಚಿಂತ್ಯ ಮನಸಾಪ್ಯೇವಂ, ಇವೆಲ್ಲವನ್ನಾದರೂ ಕೂಡ ನೀವು ತಲೆಯಲ್ಲಿ ಇಟ್ಟುಕೊಂಡು ಯಾವುದರ ದುಃಖಗಳನ್ನು ಅನುಭವಿಸಬಾರದು ಅಂತ ಹೇಳಿದ್ರೆ ಏನ್ ಮಾಡಬೇಕು? ಸ್ಮರಣಂ ಕೀರ್ತನಂ ವಿಷ್ಣೋಃ ಸದೈವ ನ ಪರಿತ್ಯಜೇತ ಎಂಬುದಾಗಿ ನಾವೆಲ್ಲರೂ ಕೂಡ ಆ ಪರಮಾತ್ಮನ ಸ್ಮರಣೆ, ಅವನ ನಾಮ ಕೀರ್ತನೆ ಇದ್ಯಾವುದನ್ನು ಕೂಡ ಬಿಡಬಾರದು ಅಂತೆ. ಇದನ್ನು ಮಾಡೋದರಿಂದಾಗಿ ಈ ನರಕದ ದುಃಖ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ನರಕ ದುಃಖವನ್ನು ಅನುಭವಿಸದೇ ಇರಬೇಕು. ಅದಕ್ಕಾದರೂ ಕೂಡ ನೀವೇನ್ ಮಾಡ್ಬೇಕು? ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು ಎಂಬುದಾಗಿ ಆಚಾರ್ಯರು ನಮಗೆ ಉಪದೇಶವನ್ನು ಮಾಡುತ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ನಾಮಸ್ಮರಣೆ ಅದೆಲ್ಲವೂ ಕೂಡ ನಮಗೆ ನರಕದ ದುಃಖವನ್ನು ಪರಿಹಾರ ಮಾಡುವಂತಹ ದೊಡ್ಡ ಉಪಾಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಅಚ್ಯುತಾನಂತ ಗೋವಿಂದ ತೀರ್ಥಕೋಟಿ ಸಹಸ್ರೈಸ್ತು ಸೇವಿತೈಹಿ ಕಿಂ ಪ್ರಯೋಜನಂ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾಃ ನಶ್ಯಂತಿ ಸಕಲಾಹ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ನಾವು ನಮ್ಮ ಪಾಪಗಳನ್ನು ಕಳೆದುಕೊಳ್ಳಬೇಕು, ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತ ಅನೇಕ ರೀತಿಯ ತೀರ್ಥಯಾತ್ರೆಯನ್ನೆಲ್ಲ ಮಾಡ್ತೇವೆ. ಆದರೆ ಅದಕ್ಕಿಂತ ವಿಶೇಷವಾದ ಫಲ ಯಾವುದರಿಂದ ಅಂತ ಹೇಳಿದ್ರೆ, ಅಚ್ಯುತ ಅನಂತ ಗೋವಿಂದ ಎನ್ನುವಂತಹ ನಾಮೋಚ್ಚಾರಣೆಯನ್ನು, ಪರಮಾತ್ಮನ ವಿಶೇಷವಾದಂತಹ ನಾಮೋಚ್ಚಾರಣೆಯನ್ನು ಮಾಡಿದಾಗ ಅದರಿಂದ ಏನಾಗುತ್ತೆ, ನಮ್ಮ ಎಲ್ಲ ವಿಧವಾದಂತಹ ರೋಗಗಳು ಕೂಡ ಪರಿಹಾರ ಆಗ್ತವೆ ಅಂತೆ. ಕೇವಲ ಪಾಪ ಪರಿಹಾರ ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿರುವಂತಹ ಅನೇಕ ರೋಗಗಳು ಕೂಡ ಪರಿಹಾರ ಆಗುತ್ತೆ. ಇದೆಲ್ಲವೂ ಕೂಡ ಸತ್ಯ ಸತ್ಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದು ವಿಶೇಷವಾಗಿ ಆ ರುದ್ರದೇವರು ಪಾರ್ವತಿ ದೇವಿಗೆ ತಿಳಿಸಿದಂತಹ ಮಾತು. ಇಂತಹ ವಿಶೇಷವಾಗಿ ನಾವು ಇವತ್ತು ಯಾವುದೇ ಒಂದು ಸತ್ಕರ್ಮವನ್ನು ಮಾಡಲಿ, ಸತ್ಕರ್ಮ ಮುಗಿದ ಮೇಲೆ ಕೊನೆಗೆ ಏನ್ ಮಾಡ್ತೇವೆ? ಮಧ್ಯೆ ಮಧ್ಯೆ ಮಂತ್ರ ತಂತ್ರ ಸ್ವರ ವರ್ಣ ಸರ್ವಲೋಪ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಜಪಂ ಕರಿಷ್ಯೆ ಅಂತ ಆ ಮಾಡಿದಂತಹ ಕಾರ್ಯದಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ ಅದೆಲ್ಲವೂ ಕೂಡ ಪರಿಹಾರ ಆಗಲಿ ಅಂತ ನಾವೇನ್ ಮಾಡ್ತೇವೆ, ಆ ನಾಮತ್ರಯ ಜಪವನ್ನು ಮಾಡ್ತೇವೆ. ಕೊನೆಗೆ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ. ಹಾಗಾಗಿ ಆ ಪರಮಾತ್ಮನ ನಾಮಸ್ಮರಣೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಪರಿಹಾರ ಮಾಡಿ, ನಮ್ಮ ರೋಗಗಳನ್ನು ಪರಿಹಾರ ಮಾಡಿ, ನಮಗೆ ವಿಶೇಷವಾದಂತಹ ಪುಣ್ಯವನ್ನು ತಂದುಕೊಡುವಂತಹ ದೊಡ್ಡ ಉಪಾಯ. ಹಾಗಾಗಿ ಅಂತಹ ಪರಮಾತ್ಮನ ನಾಮಸ್ಮರಣೆಯನ್ನ ನೀವೆಲ್ಲರೂ ಮಾಡಿ ಎಂಬುದಾಗಿ ಆಚಾರ್ಯರು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.